ಎಸ್, ನಮಸ್ಕಾರ ನಮಸ್ಕಾರ ದನಿಗಳೇ. ನಾನಿವಾಗ ಹೆಬ್ಬಗೋಡಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ಹೆಬ್ಬಗೋಡಿ ಬಸ್ ಸ್ಟ್ಯಾಂಡಿಂದ ನಾನು ಮೆಜೆಸ್ಟಿಕ್ ಹೋಗಬೇಕು. ಮೆಜೆಸ್ಟಿಕ್ಕಲ್ಲಿ ಹನ್ನೊಂದು ಗಂಟೆಗೆ ಬಸ್ಸು ನನಗೆ. ಹನ್ನೊಂದು ಗಂಟೆಗೆ ಬಿಡೋ ಹನ್ನೊಂದು ಗಂಟೆಗೆ ಬಿಟ್ಟರೆ ಎರಡರಿಂದ ಮೂರು ದಿನ ಆಗ್ಬೋದು ಅನ್ಸುತ್ತೆ ನಾನು ಪ್ರಯಾಗ್ರಾಜ್ ಹೋಗೋಕ್ಕೆ. ಆದರೆ ಅಲ್ಲಿ ಇರುವಂಥ ಸಿಚುವೇಶನ್ ಯಾವ ಥರ ಇದೆ ಏನು ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅಲ್ಲೆಲ್ಲ ಹೋದ್ಮೇಲೆ ಗೊತ್ತಾಗುತ್ತೆ. ನೋಡಿ, ಇದೇ ಆನಂದರಾವ್ ಸರ್ಕಲ್ಲು, ನಮ್ಮ ಮೆಜೆಸ್ಟಿಕ್ನಲ್ಲಿರುವಂಥ ಆನಂದರಾವ್ ಸರ್ಕಲ್ ಇದ್ದವು. ಇದೇನು ಬಸ್ ನೋಡ್ತಿದ್ದೀರಾ, ಇದೇ ಬಸ್ಸಲ್ಲಿ ನಮ್ಮ ಜರ್ನಿ ಇರೋದು. ರಾತ್ರಿ ಹನ್ನೊಂದುವರೆ ಸಮಯದಲ್ಲಿ ಬೆಂಗಳೂರು ಯಾವ ಥರ ಇರುತ್ತೆ ಅಂತ ನೋಡಿ ನೀವು. ಜನಸಂಖ್ಯೆ ಇದ್ದೇ ಇರುತ್ತೆ ಎಲ್ಲಿ ನೋಡಿದ್ರು. ಇನ್ನು ಬಸ್ ಹತ್ರ ಹೋಗೋಣ ಬನ್ನಿ. ಬಸ್ಸು ಅಲ್ಲಿ ಜನ ಬಂದಿದ್ದಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ ಆ್ಯಕ್ಚುಲಿ. ಇನ್ನು ನಾಲ್ಕರಿಂದ ಐದು ಜನ ಬರಬೇಕು ಅಂತ ಹೇಳ್ತಿದ್ದಾರೆ. ಈ ಬಸ್ಸು ಹೋಗುವಂಥ ರೂಟ್ ಯಾವುದು ಅಂತ ಹೇಳಿದ್ರೆ ಹೈದ್ರಾಬಾದು, ರಾಯಚೂರು ಈ ಮಾರ್ಗದಲ್ಲಿ ಹೋಗುತ್ತೆ ಅಂತ ಹೇಳಿದ್ದಾರೆ ಇವರು. ಭಾಳ ಜನ ನೀವು ಇಲ್ಲಿ ವೆಯ್ಟ್ ಮಾಡ್ತಿರೋದು ಸಹ ನೋಡ್ತಿರ್ಬೋದು.
ಅದೆಲ್ಲ ಬೇಡ ರೀ,
ತಗೊಂತಾ ಇದಾರೆ.
ಪ್ರಯಾಗ್ರಾಜಿಗೆ ಇನ್ನು ನಾಲ್ಕು ಸೀಟನ್ನು ವೇಟಿಂಗ್ ಅಲ್ಲಿ ಇದೀವಿ.
ಹಿಂಗನ್ಬಿಡಿ ಸಾಕು, ಹಿಂಗನ್ನಿ ಸಾಕು.
ಓಕೆ, ಇನ್ನು ನಾಲ್ಕು ಸೀಟ್ ಬರಬೇಕು, ಮೂವ್ ಮಾಡ್ತೀವಿ.
ಬ್ರೋ, ಪ್ರಯಾಗ್ರಾಜ್ ಹೋಗೋಕ್ಕೆಲ್ಲ ರೆಡಿ ಆಗಿದ್ದೀರಾ?
Yeah, bro.
All the best for your journey.
Thank you bro.
Okay, ಎಲ್ಲರೂ ಕೂಡ ಭಾಳ ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು. ಈ ಜರ್ನಿಯ ಮೊದಲ ಹೆಜ್ಜೆ ಜೈ ಶ್ರೀರಾಮ್ ಅಂತ ಹೇಳೋಣ. ಈಗ ಮಹಾಕುಂಭಮೇಳ ಹೋಗುವಂಥ ಬಸ್ಸು ಯಾವಾಗ ಪ್ರಯಾಗ್ರಾಜ್ಗೆ ಹೋಗುತ್ತೆ ಅಂತ ಹೇಳಿದ್ರೆ ಶನಿವಾರ ಸಂಜೆ ಹೋಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಅಲ್ಲಿರುವಂಥ ಪರಿಸ್ಥಿತಿ ಮೇಲೆ ಕೂಡ ಟೈಮ್ ಡಿಪೆಂಡ್ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಅಲ್ಲಿರುವಂಥ ಜನಸಂಖ್ಯೆ ಆಗಿರ್ಬೋದು, ಅಲ್ಲಿರುವಂಥ ರಶ್ ಆಗಿರ್ಬೋದು, ಟ್ರಾಫಿಕ್ ಆಗಿರ್ಬೋದು, ಎಲ್ಲನೂ ಕೂಡ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಒಂದು ಮಹಾಕುಂಭಮೇಳ ಅಪ್ಡೇಟ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ. ವಂದನೆಗಳು.